ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Luckylife Laks ಮಾತಾಡ್ತಾ ಇದ್ದೀನಿ. ಇಂದು ನಾನು ನಿಮಗೆ Aavani ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. Aavani ಬಂದುಬಿಟ್ಟು Kolar ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿ ಬರುತ್ತೆ. ಮುಳಬಾಗಿಲಿನಿಂದ ಸರಿಸುಮಾರು 10 ಮೈಲಿ ದೂರದಲ್ಲಿ ಈ ದೇವಾಲಯ ಬರುತ್ತೆ. ದಕ್ಷಿಣಕ್ಕಿರುವ ಒಂದು ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಈ ಗ್ರಾಮದ ಪರಿಸರದಲ್ಲಿಯೂ ಸಮೀಪದ ಬೆಟ್ಟದ ಮೇಲೆಯೂ ಇರುವ ಅನೇಕ ದೇವಾಲಯಗಳು, ಶಿಲಾಶಾಸನಗಳು ಇದರ ಪ್ರಾಚೀನ ಪ್ರಾಮುಖ್ಯವನ್ನು ಸಾರುತ್ತವೆ. ಊರಿನ ಪೂರ್ವದ ಹೆಸರು ಅಹಾವನೀಯ, ಆವಣ್ಯ, Aavani ಇತ್ಯಾದಿಯಾಗಿತ್ತೆಂದು ಶಾಸನಗಳಿಂದ ತಿಳಿದುಬರುತ್ತದೆ ಫ್ರೆಂಡ್ಸ್. ಇನ್ನು ಸ್ಥಳೀಯ ನಂಬಿಕೆಗಳ ಪ್ರಕಾರ ಈ ಗ್ರಾಮ ಮತ್ತು ಸುತ್ತಮುತ್ತಲ ಪ್ರದೇಶ ಪುಣ್ಯ ಪ್ರಸಿದ್ಧವಾದ ಅವಂತಿಕಾ ಕ್ಷೇತ್ರ. ವಾಲ್ಮೀಕಿ ಋಷಿಯು ಆಶ್ರಮವಿದ್ದು ಇಲ್ಲಿಯ ಬೆಟ್ಟದಲ್ಲಿಯೇ ರಾಮ ಲಂಕೆಯನ್ನು ಗೆದ್ದು ಅಯೋಧ್ಯೆಗೆ ಹಿಂದಿರುಗುವ ಹಾದಿಯಲ್ಲಿ ಇಲ್ಲಿಗೆ ಬಂದಿದ್ದನಂತೆ. ಸೀತಾದೇವಿ ಗಂಡನಿಂದ ಕಾಡಿಗೆ ಕಳುಹಿಸಲ್ಪಟ್ಟಾಗ ಇಲ್ಲಿ ಬಂದು ತಂಗಿ ಲವಕುಶರಿಗೆ ಜನ್ಮವಿತ್ತಳೆಂದು, ಲವಕುಶರು ರಾಮನ ಯಜ್ಞಾಶ್ವವನ್ನು ಕಟ್ಟಿ ರಾಮನೊಡನೆ ಇಲ್ಲಿಯೇ ಯುದ್ಧ ಮಾಡಿದರೆಂದು ಐತಿಹ್ಯ ಹೇಳುತ್ತದೆ. ಈ ಘಟನೆಗಳಿಂದ ಸಂಬಂಧಪಟ್ಟಂತೆ ಈ ಸುತ್ತಿನ ಅನೇಕ ತಾಣಗಳು, ವಾಲ್ಮೀಕಿಯ ಕುಟೀರ, ಲವಕುಶರ ತೊಟ್ಟಿಲು, ಸೀತೆಯ ಅಡುಗೆ ಪಾತ್ರೆ, ಅವಳು ಬಟ್ಟೆ ಒಗೆಯುತ್ತಿದ್ದ
ಈ ದೇವಸ್ಥಾನ ಬಿಲ್ಟ್ ಆಗಿರೋದು 10th century, 10ನೇ ಶತಮಾನ. ಪಕ್ಕದಲ್ಲಿ ಲಕ್ಷ್ಮಣೇಶ್ವರ, ಇದಕ್ಕಿಂತ ಬೃಹದಾಕಾರ ಲಿಂಗ, ಶತ್ರುಘ್ನ, ಭರತ, ರಾಮಾಂಜನೇಯ, ಸುಗ್ರೀವ, ಅಂಗದ, ಕಾಶಿ ವಿಶ್ವೇಶ್ವರ, ಪಂಚಪಾಂಡವರು, ಈ ಥರ ಇಲ್ಲಿ ದಕ್ಷಿಣ ಕಾಶಿ ಅಂತ ಹೆಸರು. ಇಲ್ಲಿ 101 ಶಿವಲಿಂಗ ಇದ್ದಿದ್ದು. ಇವಾಗ ಕೆಲವೆಲ್ಲ ಇಲ್ಲ, ಬೇರೆ ದೇವಸ್ಥಾನಗಳಲ್ಲಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಶಿವಲಿಂಗಗಳು. ಇಲ್ಲಿ ಶಿವರಾತ್ರಿ ಟೈಮಲ್ಲಿ ರಥೋತ್ಸವ ಆಗುತ್ತೆ, ಅಮಾವಾಸ್ಯೆ ದಿವಸ. ತಗೊಳ್ಳಿ, 15 ದಿವಸ ಜಾತ್ರೆ ಇಲ್ಲಿ. ಮತ್ತು ಬೆಟ್ಟದ ಮೇಲೆ ಸೀತಾಪಾರ್ವತಿ ದೇವಸ್ಥಾನ, ಲವಾಕ್ಷರ ಗುಡಿ, ವಾಲ್ಮೀಕಾಶ್ರಮ, ಅಗ್ನಿತೀರ್ಥ, ಒರಳುಗುಂಡು, ಕುದುರೆಗುಂಡು ಅದೆಲ್ಲ ಬೆಟ್ಟದ ಮೇಲಿದೆ. ಆ ಧನುಷ್ಕೋಟಿ ಅಂದರೆ ಸೀತಾದೇವಿನ ಅಡವಿಲಿ ತಂದು ಬಿಟ್ಟಾಗ ಆಕೆ ಮೂರ್ಛೆ ಬಿದ್ದು ಹೋಗ್ತಾರೆ. ಆವಾಗ ಲಕ್ಷ್ಮಣ ಧನುಷ್ ತೊಗೊಂಡು ಬಂಡೆ ಹೊಡೆದು ಆ ನೀರು ಸ್ಪ್ರೇ ಆಗಿ ಆಕೆಗೆ ಎಚ್ಚರಿಕೆಯಾಗಿ, ಮತ್ತು ಅಲ್ಲಿ ಸಂತಾನ ಇಲ್ಲದಿರೋರು ಬಂದು ಸ್ನಾನ ಮಾಡಿ, ಸೀರೆಯಲ್ಲಿ ಬರಬೇಕು, ಸ್ನಾನ ಮಾಡಿ ಬೆಟ್ಟದ ಮೇಲೆ ಅಮ್ಮನವ್ರ ಗುಡಿಗೆ ಪ್ರದಕ್ಷಿಣೆ ಆಗಿ ಅಲ್ಲಿ ವರ ಪಡೋದು ಅಂತೇಳಿ ಎಲೆ ಅಡಿಕೆ ತೆಂಗಿನಕಾಯಿ ದಕ್ಷಿಣೆ ಅದು ಇಟ್ಕೊಂಡು ಆ ಒರಳುಕೊಂಡು ಅಂತಿದೆ, ಒರಳು ಸೇವೆ ಅಂತ ಮಾಡ್ತಾರೆ. ಅಲ್ಲಿ ಹೋಗಿ 3 ಸತಿ ಹೊರಳಬೇಕು, ನಮ್ಗೆ ಸಂತಾನ ಬೇಕು ಅಂತೇಳಿ. ಆ ನಂತರ ಬಂದು ಅಲ್ಲಿ ವರ ಪಡೋದು ಗುಡಿ ಮುಂದೆ ಮಲಗಿಬಿಡ್ತಾರೆ ಈ ಥರ ಕೈಲಿ ಇಟ್ಕೊಂಡು ಎಲೆ ಅಡಿಕೆ ಅದು. ಅವ್ರಿಗೆ ನಿದ್ದೆ ಬರುತ್ತೆ, ನಿದ್ದೆಯಲ್ಲಿ ಸ್ವಪ್ನ ಆಗುತ್ತೆ. ಸ್ವಪ್ನದಲ್ಲಿ ರಿಸಲ್ಟ್ ಆವಾಗಲೇ ಮಕ್ಕಳಾಗೋ ಸೂಚನೆ ಗೊತ್ತಾಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ವಿಧವಾದ ಸ್ವಪ್ನ ಬರುತ್ತೆ. ಕೆಲವ್ರಿಗೆ ಎಳೆ ಮಗುಗಳ ಸ್ವರ ಕಾಣಿಸುತ್ತೆ, ಕೆಲವ್ರಿಗೆ ಜೋಲಿ ಕಾಣಿಸುತ್ತೆ, ಇನ್ನು ಕೆಲವ್ರಿಗೆ ಆ ತಾಯಿ ಮುತ್ತೈದೆ ರೂಪದಲ್ಲಿ ಬಂದು ಫಲ ಕೊಡೋ ಥರ ಆಗುತ್ತೆ, ಇನ್ನು ಕೆಲವ್ರಿಗೆ ಡಬಲ್ ಜೋಲಿ ಕಾಣಿಸುತ್ತೆ.
ಅವ್ರಿಗೆ ಡಬಲ್ ಜೋಳಿ ಕಾಣಿಸೋರಿಗೆ ಅವಳಿ ಜೋಳಿ ಮಕ್ಕಳಾಗ್ಬಿಡುತ್ತೆ. ಈ ಥರ ಅಲ್ಲಿ ಶುಭ ಸೂಚನೆಗಳು. ವರ್ಷಕ್ಕೆ ಕರೆಕ್ಟಾಗಿ ಅವ್ರಿಗೆ ಮಕ್ಕಳಾಗತ್ತೆ. ಮತ್ತು ಗಾಳಿ ಸಂಬಂಧ ಏನಿದ್ರೆ ಮೈ ಮೇಲೆ ಆ ಒರಳುಗುಂಡ ಹತ್ರ ಹೊರಳ್ಸೋಕೆ ಕರ್ಕೊಂಡು ಹೋದರೆ ಎಳ್ಕೊಂಬಿಡುತ್ತೆ ಬಂಡೆ. ಆ ಯಂತ್ರ ಮಂತ್ರಕ್ಕೆ ಬಿಡದೇ ಇರೋದು ಅಲ್ಲಿ ಕ್ಲಿಯರ್ ಆಗ್ಬಿಡುತ್ತೆ. ಆರೋಗ್ಯಕ್ಕೂ ಅಷ್ಟೇ, ಅಲ್ಲಿ ಹೋಗಿ ಇದು ಮಾಡಿ ಆ ತಾಯಿ ಹೆಸ್ರು ಹೇಳ್ಕೊಂಡು ಅದ್ರ ಕೆಳಗೆ ಹೊರಳಿದ್ರೆ ಆರೋಗ್ಯನೂ ಚೆನ್ನಾಗಾಗತ್ತೆ. ದೊಡ್ಡ ಬಂಡೆ ಅದು, ಅಡಿನಲ್ಲಿ ಒಂದಡಿನೇ ಗ್ಯಾಪ್ ಅದು. ಎಷ್ಟೇ ಮನುಷ್ಯ ದಪ್ಪ ಇರಲಿ ಆರಾಮಾಗಿ ಹೊರಳ್ಬೋದು. ಈ ಥರ ವಿಶೇಷವಾಗಿ ಅಲ್ಲಿ ಪೂಜೆಗಳು ನಡೀತಾ ಇರುತ್ತೆ ಶಿವರಾತ್ರಿ.
ಇನ್ನು ದೇವಾಲಯದ ಅರ್ಚಕರನ್ನ ನಾವು ಭೇಟಿ ಮಾಡಿದ ಸಂದರ್ಭದಲ್ಲಿ ಅವರು ಈ ಒಂದು ಪುಣ್ಯಕ್ಷೇತ್ರದ ಬಗ್ಗೆ ಕೊಟ್ಟಂಥ ಮಾಹಿತಿ ಈಗಾಗಲೇ ನೀವು ನೋಡಿದ್ರ ಅಂದ್ಕೊಳ್ತೀನಿ ಫ್ರೆಂಡ್ಸ್. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ದೇವಾಲಯ ಮತ್ತು ಬೆಟ್ಟದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳನ್ನು ಕೊಡ್ತೀನಿ. ಕಾದು ನೋಡ್ತಾ ಇರಿ ಫ್ರೆಂಡ್ಸ್. Thank you, bye.